Puttur ವಿಧಾನಸಭಾ ಕ್ಷೇತ್ರದ ಕೊಳ್ತಿಗೆ ಕನಿಯಾರು ಎಂಬಲ್ಲಿ ಸೆಲ್ಲಮ್ಮ ಅವರನ್ನು ಇವತ್ತು ಬೆಳಿಗ್ಗೆ ಸುಮಾರು 7:30 ಗಂಟೆ ಸಮಯದಲ್ಲಿ ಆನೆ ಬಂದು ಅವರಿಗೆ ಯಾವ ರೀತಿ ಅದು ಅದು ಸಾವು ಆಗಿದೆ ಅಂತ ಗೊತ್ತಿಲ್ಲ. ಅಂತೂ ಆನೆ ಬಂದು ಅದು ಅಟ್ಯಾಕ್ ಮಾಡಿ ಅವರ ಸಾವು ಆಗಿದೆ. KFDCಯ ಈ ಏನು ರಬ್ಬರ್ ತೋಟ ಇದೆ, ಇದರಲ್ಲಿ ಅವರು ಹಾಳನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಅವರು ರಿಟೈರ್ಮೆಂಟ್ ಆಗಿದ್ದರು. ಬೇರೊಬ್ಬರ ಪರವಾಗಿ ಬಂದು ಅವರು ಇವತ್ತು ಇಲ್ಲಿ ಹಾಳನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಸೊ ಈ ಭಾಗದ ಎಲ್ಲ ಜನರು ಇಲ್ಲಿ ಸೇರಿದ್ದಾರೆ. ಅವರ ಮೃತದೇಹವನ್ನು ಈಗಲೇ ಶಿಫ್ಟ್ ಮಾಡುವಂಥ ಕೆಲಸವನ್ನು ಕಾನೂನು ಪ್ರಕಾರ ಏನೆಲ್ಲ ಮಾಡಬೇಕು ಅದನ್ನು ಮಾಡುವಂಥ ಕೆಲಸ ಮಾಡಿದೆ. ಅವರ ಮಗ ಇಲ್ಲಿದ್ದಾರೆ ನಮ್ಮ ಜೊತೆ, ಅವರೆಲ್ಲ ಕುಟುಂಬಸ್ಥರು ಕೂಡ ಇಲ್ಲಿದ್ದಾರೆ. ಸರ್ಕಾರದ ಮುಖಾಂತರ ಅವರಿಗೆ ಅರಣ್ಯ ಇಲಾಖೆಯ ಮುಖಾಂತರ ಸುಮಾರು 15 ಲಕ್ಷ ರೂಪಾಯಿಯ ಅವರಿಗೆ ಪರಿಹಾರವನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡ್ತದೆ. ಅವರ ಮಗ ಏನಿದೆ ಅವರಿಗೆ KFDCಯಲ್ಲಿ ಕೆಲಸ ಕೊಡಬೇಕು ಅನ್ನೋ ಬೇಡಿಕೆ ಇದೆ. ಅದನ್ನು ಕೂಡ ಈಗ ಬೋರ್ಡ್ಗೆ ಇಟ್ಟು ಅದನ್ನು ಕೂಡ ಮಾಡುವಂಥ ಪ್ರಯತ್ನವನ್ನು ಮಾಡ್ತೇವೆ. KFDCಯ ಮುಖಾಂತರ ಏನೆಲ್ಲ ಅವರಿಗೆ ಪರಿಹಾರಗಳನ್ನು ಕೊಡ್ಬೋದು, ಅದಕ್ಕಾಗಿ ಬೋರ್ಡಿನಲ್ಲಿ ಚರ್ಚೆ ಮಾಡಿ ಅದನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೇವೆ. ಇನ್ನು ಮುಂದೆ ಯಾವ ರೀತಿ ಇಂಥ ಘಟನೆಗಳು ಆಗದಾಗೆ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಅರಣ್ಯ ಇಲಾಖೆಯವರು, ನಮ್ಮ KFDCಯವರು ಎಲ್ಲ ಇದ್ದಾರೆ. ಒಂದು ತಂಡವನ್ನು ಮಾಡಿ ಕೆಲಸಕ್ಕೆ ಹೋಗುವ ಮೊದಲು ಅವರು ಅಲ್ಲಿ ಚೆಕ್ ಮಾಡಿ ಆನಂತರ ಆ ತಂಡವನ್ನು ಕೆಲಸಕ್ಕೆ ಕಳಿಸ್ಕೊಡುವಂಥ ಒಂದು ಕೆಲಸವನ್ನು, ಒಂದು ರೂಪುರೇಖೆಯನ್ನು ನಾವು ಮಾಡಿದ್ದೀವಿ. ಇಲ್ಲಿರುವಂಥ ಎಲ್ಲ ಬುಷಸ್ ಏನಿದೆ ಅದನ್ನು ಕಟ್ ಮಾಡಬೇಕು, ದೂರದಿಂದ ಪ್ರಾಣಿಗಳು ಬಂದರೆ ಕಾಣುವ ಹಾಗೆ ಮಾಡಬೇಕು. ಆನಂತರ ಇವರು ಏನು ಹಾಳಿಲ್ಲಿಂದ ತೆಗೀತಾರೆ ಅದನ್ನು ವಾಪಸ್ ತಗೊಂಡು ಹೋಗಲಿಕ್ಕೆ ವಾಹನದ ವ್ಯವಸ್ಥೆಗಳು ಆಗಬೇಕು. ಇದಕ್ಕೆಲ್ಲ KFDC ಅವರ ಹತ್ರ ಚರ್ಚೆ ಮಾಡಿ ಅದಕ್ಕೆ ಬೋರ್ಡಲ್ಲಿ ಇಟ್ಟು ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಜೊತೆಯಲ್ಲಿ ಒಂದು 10 ದಿವಸ ಈ ಭಾಗದಲ್ಲಿ ಅವರು ಹಾಳು ತೆಗೆಯದಾಗಿ ಅವರಿಗೆ ಬೇರೆ ಭಾಗಕ್ಕೆ ಅವರನ್ನು ಕಳಿಸ್ಕೊಡುವಂಥ ಕೆಲಸಗಳನ್ನು ಮಾಡ್ತೇವೆ. ಏನು ಪ್ರಿಕಾಷನ್ ಮಾಡಿದರೂ, ಏನು ಕೆಲಸಗಳನ್ನು ಮಾಡಿದರೂ ಪ್ರಾಣಿಗಳನ್ನು ತಡೆಯೋದು ಕಷ್ಟ. ಇದು ಫಾರೆಸ್ಟ್, ಇದು ಕಾಡು. ಪ್ರಾಣಿಗಳಿಗೆ ಬಾಯಿ ಬರುವುದಿಲ್ಲ, ಮನುಷ್ಯನಷ್ಟು ಬುದ್ಧಿ ಇಲ್ಲ. ನಾವು ಅವುಗಳಿಂದ ಯಾವ ರೀತಿ ತಪ್ಪಿಸ್ಕೊಳ್ಬೇಕು, ಯಾವ ರೀತಿ ನಾವು ಅವರಿಗೆ ಅದಕ್ಕೆ ಉಪದ್ರ ಮಾಡದಿದ್ದರೆ ಅದು ಯಾವುದೇ ಅಟ್ಯಾಕ್ ಮಾಡೋದು ಭಾರಿ ಕಡಿಮೆ. ಆದರೆ ಆನೆ ಇವತ್ತು ಏನು ಮಾಡಿದೆ ಅಂತ ಹೇಳಿದ್ರೆ, ಇವರು ಹಾಲು ಕಡಿತಿರುವಾಗ ಬಂದು ಅದು ಅಟ್ಯಾಕ್ ಮಾಡಿದೆ. ಇವರು ಬೊಬ್ಬೆ ಹಿಡಿದಿರಬೇಕು, ಆನೆ ಆನೆ ಬರ್ತದೆ ಅಂತ ಬೊಬ್ಬೆ ಹೊಡೆಯುವ ಬಂದಲ್ಲಿ ಅದು ಬಂದು ಅಟ್ಯಾಕ್ ಮಾಡಿದೆ.
ಸೊ ನಾವು ಪ್ರಾಣಿಗಳಿಂದ ಯಾವ ರೀತಿ ರಕ್ಷಣೆಗಳನ್ನು ಪಡ್ಕೊಳ್ಬೇಕು, ಫಾರೆಸ್ಟ್ ಇಲಾಖೆ ಇದಕ್ಕಾಗಿ ಆನೆ ಕಾಡು ಪ್ರಾಣಿಗಳು ಯಾಕೆ ಈ ಭಾಗಕ್ಕೆ ಬರ್ತವೆ ಅಂತ ಹೇಳಿದ್ರೆ ಅದಕ್ಕೆ ಆಹಾರ ಇಲ್ಲ, ನೀರಿಲ್ಲ, ಅದಕ್ಕಾಗಿ ಅದು ಬರ್ತವೆ. ಅದಕ್ಕೆ ಆಹಾರ ಮತ್ತು ನೀರನ್ನು ನಾವು ಥಿಕ್ ಫಾರೆಸ್ಟ್ ಏನಿದೆ, ದಟ್ಟ ಅರಣ್ಯ ಏನಿದೆ ಅಲ್ಲಿ ಮಾಡುವಂಥ ಕೆಲಸಗಳು ಆಗಬೇಕು. ನೀವು ಬೇರೆ ದೇಶಗಳಿಗೆ ಹೋಲಿಸಿದರೆ ಕೆಲವು ಹಣ್ಣಿನ ಗಿಡಗಳನ್ನೆಲ್ಲ ಫಾರೆಸ್ಟಲ್ಲಿ ಬೆಳೆಸ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಬಾಳೆ ಗಿಡ ಮತ್ತು ಪಪ್ಪಾಯನ್ನು ನಾವು ಫಾರೆಸ್ಟಲ್ಲಿ ಬೆಳೆಸ್ತಿದ್ರೆ ಅದರ ಬೀಜವನ್ನು ಹಾಕಿದರೆ ಮಂಗನಿಂದ ಹಿಡಿದು ಎಲ್ಲ ಪ್ರಾಣಿಗಳಿಗೂ ಆದಷ್ಟು ಸಿಗ್ತದೆ. ಬಾಳೆ ಗಿಡ ಆನೆಗಳಿಗೂ ಆಹಾರ ಆಗ್ತದೆ. ಅದು ಎಷ್ಟು ಮಟ್ಟದಲ್ಲಿ ಅದನ್ನು ಬೆಳೆಸ್ಬೋದು ಅನ್ನೋದು ನಾವು ಆಲೋಚನೆ ಮಾಡಬೇಕು. ಸೀಡ್ ಮುಖಾಂತರ ಬಂದು ಅಲ್ಲಲ್ಲಿ ಇಲ್ಲ ಡ್ರೋನನ್ನು ಬಳಕೆ ಮಾಡಿ ಅಲ್ಲಿ ಸೀಡನ್ನು ಹಾಕುವಂಥ ಮಳೆಗಾಲದಲ್ಲಿ ಸೀಡ್ ಹಾಕ್ತಾರೆ. ಅದರಲ್ಲೆಲ್ಲ ಅದಕ್ಕೆ ಬೇಕಾಗುವಂಥ ಆಹಾರದ ಗಿಡಗಳೆಲ್ಲ ಬರ್ತದೆ. ಆ ರೀತಿ ಪ್ರಾಣಿಗಳ ಉಪದ್ರವನ್ನು, ಪ್ರಾಣಿಗಳ ಏನು ನಗರಕ್ಕೆ ಬರುವುದನ್ನು ತಡಿಬೋದು. ಇದು ಒಂದು ದಿವಸಕ್ಕೆ, ಒಂದು ವಾರಕ್ಕೆ, ಒಂದು ತಿಂಗಳಿಗೆ ಆಗುವಂಥದ್ದಲ್ಲ. ಇದು ದೊಡ್ಡ ದೊಡ್ಡ ಯೋಜನೆಗಳು ಹಿಂದೆ. ಅದೇ ರೀತಿ ಸರ್ಕಾರ ಈವಾಗಲೇ ಆನೆಗಳಿಗೆ ಬ್ಯಾರಿಕೇಡ್ ಮಾಡುವಂಥ ಕೆಲಸದಲ್ಲಿ ಸುಮಾರು 4 ಕಿಲೋಮೀಟರ್ ಆ ಭಾಗದಿಂದ ಆಗಿದೆ. ಇನ್ನು ಮುಂದಿನ ದಿವಸಗಳಲ್ಲಿ ಈ ಕಡೆ ಕೂಡ ಏನು ಸೋಲಾರ್ ತಂತಿಗಳನ್ನು ಹಾಕುವ ಮುಖಾಂತರ ಅದನ್ನು ತಡೆಯುವಂಥ ಕೆಲಸವನ್ನು ಮಾಡ್ತದೆ. ಒಟ್ಟು ಪ್ರಾಣಿಗಳಿಗೆ, ಮನುಷ್ಯರಿಗೆ ಅದಕ್ಕೆ ಅದನ್ನು ಹಿಡಿಬೇಕು, ಅದನ್ನು ಶೂಟೌಟ್ ಮಾಡಬೇಕು ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಪ್ರಾಣಿಗಳು, ಮನುಷ್ಯರು, ನಾವೆಲ್ಲ ಇಲ್ಲಿ ಬದುಕಬೇಕು. ಅದಕ್ಕೂ ಆ ಅರಣ್ಯದಲ್ಲಿ ಬದುಕುವ ಹಕ್ಕಿದೆ. ಅದನ್ನು ನೋಡಿಕೊಂಡು ನಾವು ಕೂಡ ಬದುಕು ಹಾಕಿಕೊಂಡು ನಾವು ಪಡ್ಕೊಳ್ಬೇಕಾಗ್ತದೆ. ಆದ್ದರಿಂದ ಈ ಕುಟುಂಬಕ್ಕೆ ಪರಿಹಾರ ಕೊಡುವಂಥ ಕೆಲಸವನ್ನು ನಾವು ಇಲ್ಲಿ ಮಾಡಿದ್ದೇವೆ. ಅದರ ನೋವನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಈ ಕುಟುಂಬದ ನಾವು ಹಿಂದೆ ನಾವು ಇದ್ದೇವೆ. ಏನೆಲ್ಲ ಪ್ರಿಕಾಷನ್ಗಳನ್ನು ತಗೊಳ್ಬೋದು ಅದನ್ನು ಅಧಿಕಾರಿ ವರ್ಗ, ಸರ್ಕಾರ ನಾವು ತಗೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ.
ಈಗ ಬೇರೆ ಕಡೆಗೆ ಸ್ಥಳಾಂತರ ಮಾಡುದು ಅಂದ್ರೆ
ನೋಡಿ, ಆನೆಯನ್ನು ಹಿಡಿದು ಸ್ಥಳಾಂತರ ಮಾಡುವಂಥದ್ದು ಭಾರೀ ರ್ಯಾರ್ ಪೊಸಿಷನಲ್ಲಿ ಮಾಡುವಂಥದ್ದು. ಅದಕ್ಕೆ ಮೊದಲು ಬೇಕಾದಷ್ಟು ಅದರ ಪ್ರೊಸೀಜರ್ಸ್ ಎಲ್ಲ ಇದೆ. ಅದನ್ನು ಪಟಾಕಿ ಹೊಡೆಯುವ ಮುಖಾಂತರ ಓಡಿಸುವುದು. ಫಾರೆಸ್ಟ್ನವ್ರ ಹತ್ರ ಬೇರೆ ಬೇರೆ ಅದರಲ್ಲಿ ಯೋಚನೆಗಳಿದೆ. ಒಂದು ಸಲ ಒಂದು ಕಡೆ ಫಾರೆಸ್ಟ್ಗೆ ಈ ಆನೆಯನ್ನು 3-4 ಸಲ ಓಡಿಸಿ ಆಗಿದೆ. ಆದರೂ ಅದು ವಾಪಸ್ ಅದೇ ರೂಟಲ್ಲಿ ಬರ್ತದೆ. ಅದನ್ನು ತಡೀಲಿಕ್ಕೆ ಅಷ್ಟು ಹಿಡಿದು ಕೂಡಲೇ ಅದನ್ನು ಬೇರೆ ಕಡೆ ತಗೊಂಡು ಹೋಗುವಂಥದ್ದು ಅದು ಫೈನಲ್ ಸೊಲ್ಯೂಷನು. ಅದರ ಬಗ್ಗೆ ಕೂಡ ಸರ್ಕಾರ ಚಿಂತನೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಟಾಸ್ಕ್ ಫೋರ್ಸ್ ಸಮಿತಿ ಯಾವ ರೀತಿ ಕಾರ್ಯ?
ಟಾಸ್ಕ್ ಫೋರ್ಸ್ ಸಮಿತಿ ಅಂದರೆ ಈ ಕೆಲಸದವರು ಯಾರು ಮೊದಲು ಬರ್ತಾರೆ, ಅದಕ್ಕೆ ಒಂದು ಟಾಸ್ಕ್ ಫೋರ್ಸ್ನವರು ಬಂದು ಆ ಪರಿಸರವನ್ನೆಲ್ಲ ವೀಕ್ಷಣೆ ಮಾಡಿ ಅಲ್ಲಿ ಕ್ಲಿಯರೆನ್ಸ್ ಕೊಟ್ಟ ನಂತರ, ವೆಹಿಕಲಲ್ಲಿ ಬಂದು ಕ್ಲಿಯರೆನ್ಸ್ ಕೊಟ್ಟ ನಂತರ ಈ ತಂಡ ಬಂದು ಹಾಳು ತೆಗೆಯುವಂಥ ಕೆಲಸ.
ಸಮಿತಿಗೆ ಸುರಕ್ಷತಾ ಕ್ರಮಗಳಿದೆ.
ಆ ಸಮಿತಿಗೆ ಅಂದರೆ ಅದು ಅವರು ಗಾಡಿಯಲ್ಲಿ ಬಂದಾಗ, ಸಾಧಾರಣ ವಾಹನದಲ್ಲಿ ಬಂದಾಗ ಸಾಧಾರಣ ಪ್ರಾಣಿಗಳೆಲ್ಲ ಓಡ್ತವೆ ಇಲ್ಲಿದ್ದವರ ಮಾಹಿತಿ ಪ್ರಕಾರ. ಮತ್ತು ಅವರಿಗೆ ಗನ್ನು ಕೊಟ್ಟು ಕಳಿಸಲಿಕ್ಕೆ ಸಾಧ್ಯ ಇಲ್ಲ. ಅವರೊಂದು 4-5 ಜನರ ಗ್ರೂಪ್ ಬಂದು ವೀಕ್ಷಣೆ ಮಾಡಿ, ಗಾಡಿಯಲ್ಲಿ ಬಂದು ವೀಕ್ಷಣೆ ಮಾಡಿ ಅದು ಕ್ಲಿಯರೆನ್ಸ್ ಕೊಟ್ಟ ಮೇಲೆ, ಮತ್ತು ಸಾಧಾರಣ ಪ್ರಾಣಿಗಳು 6 ಗಂಟೆ ಆಗುವಾಗ ವಾಪಸ್ ಹೋಗ್ತವೆ. ಈ ಹಂದಿ, ಚಿರತೆ ಇಂತಹ ಪ್ರಾಣಿಗಳೆಲ್ಲ 6 ಗಂಟೆ ಆಗುವಾಗ ಥಿಕ್ ಫಾರೆಸ್ಟಿಗೆ ವಾಪಸ್ ಹೋಗ್ತವೆ. ಬಟ್ ಇಂಥ ದಾರಿ ತಪ್ಪಿದಂಥ ಕಾಡಾನೆಗಳೆಲ್ಲ ಇದ್ದರೆ ಅದು ಸುತ್ತಮುತ್ತಲು ಇಲ್ಲೇ ಸುತ್ತಾಡ್ಕೊಂಡು ಇರುವಂಥ ಕೆಲಸ ಮಾಡ್ತದೆ. ತನಗೆ ಹಾನಿ ಆಗ್ತದ ದೃಷ್ಟಿಕೋನ ಇಟ್ಕೊಂಡು ಅದು ಯಾರು ಎದುರು ಬರ್ತಾರೆ ಅವರಿಗೆ ದಾಳಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ.
ಕೇರಳ ಭಾಗದಿಂದ ಅತಿ ಹೆಚ್ಚಾಗಿ ಆನೆಗುಂಡಿ ಪರಿಸರದಿಂದ ಆನೆಗಳು ಈ ಕಡೆ ಬರ್ತದೆ.
ಕೇರಳ ಭಾಗದಿಂದ 4 ಕಿಲೋಮೀಟರ್ ಈಗಲೇ ಆಗಿದೆಲ್ಲ ಇವರೇ, 4 ಕಿಲೋಮೀಟರ್ ಈಗಲೇ ನಾವು ಪೆರ್ನಾಜೆಯಿಂದ ಈ ಕಡೆ ಅದೇ ಫೆನ್ಸಿಂಗ್ ಆಗಿದೆ.
ಆ ಭಾಗದ ಸರ್ಕಾರ ಏನು ಒತ್ತಾಯಿಸ್ತೀರಾ ನಂತರ ಅಲ್ಲಿ ಏನು
ಇಲ್ಲ, ಕೇರಳದವರಿಗೆ ನಾವು ಹೇಳಲಿಕ್ಕೆ ಆಗುದಿಲ್ಲ. ನಮ್ಮ ಸರ್ಕಾರನೇ ಅಲ್ಲಿ 4 ಕಿಲೋಮೀಟರ್ ಫೆನ್ಸಿಂಗ್ ಆಗಿದೆ. ಮುಂದೆ ಈ ಭಾಗಕ್ಕೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಇನ್ನು ಸ್ವಲ್ಪ ಬಾಕಿ ಉಂಟು.
ಆನಂತರ ಅವರ ಮಗನಿಗೊಮ್ಮೆ KFDC ಕೆಲಸ ಆಗಬೇಕು ಅಂತ ಹೇಳಿದ್ದಾರೆ.
ಸರಿ ಸರ್.
ಅದು ಕೂಡ ಅವರು ಬೋರ್ಡಲ್ಲಿ ಇಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ.
KFDCಯಿಂದ ಏನು ಅವರಿಗೆ ಪರಿಹಾರ ಕೊಡಬೇಕು ಅದನ್ನು ಎಕ್ಸ್ಟ್ರಾ ಕೊಡಬೇಕು. ಮತ್ತು ಈ ಬಲ್ಲೆಲ್ಲ ಕಟ್ ಮಾಡಬೇಕು, ಒಂದು ಟಾಸ್ಕ್ ಫೋರ್ಸ್ ಮಾಡಬೇಕು.
ಹ್ಞೂ. ಸರಿ.
ಬೆಳಿಗ್ಗೆ ಅವರು ಕೆಲಸಕ್ಕೆ ಬರುವ ಮೊದಲು ಇವರೊಮ್ಮೆ ಬಂದು ನೋಡಿ ಪ್ರಾಣಿಗಳು ಇದೆಯಾ ಇಲ್ವಾ ಅಂತ ನೋಡಿ ಅದು KFDC ಅವರು ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಸರಿ ಸರ್. ಹ್ಞೂ.
ಅದಕ್ಕೇನು ವಾಹನ ಬೇಕಂತ ಅದನ್ನು ಬೋರ್ಡಲ್ಲಿ ಇಟ್ಟು ನಾನು ಕೂಡ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದೇನೆ.
ಹಾಂ. ಸರಿ ಸರ್.
ಸರ್, ಅವರು ಬರುವಾಗ ಸ್ವಲ್ಪ ಗರ್ನಲ್ ದೊಡ್ಡದು ತಂದ್ರೆ ಎಲ್ಲಾದ್ರೂ ಇದ್ರೆ.
ಹೌದು ಸರ್.
ಅರ್ಲಿ ಮಾರ್ನಿಂಗ್ ಹೋಗ್ತಾರಲ್ಲ, ಸ್ವಲ್ಪ ಸ್ಟ್ಯಾಂಡರ್ಡ್ ಪ್ರೊಸೀಜರ್ಸ್ ನಮ್ಮ ಕಡೆಯಿಂದ
ಹೌದು ಹೌದು.
SOP ಬೇಕಾಗಿ ಸರ್, ಅದು ಇಲ್ಲ ಇಲ್ಲಿ ಅದೇ ಪ್ರಾಬ್ಲಮ್.
ಸ್ಟೀಪ್ ಕೂಡ ಅವರಿಗೆ ಏಜ್ಡ್ ಲೇಡಿ ಅಲ್ವಾ?
ಆ್ಯಂಡ್ ಅಲ್ಲಿಂದ ನಾನು ನೋಡ್ತಾ ಬರ್ತಿದ್ದೀನಿ ಸರ್ ಚಾಲೆಂಜ್.
She's maybe 80, 65.
61, 65 retired ಆದ ಒಂದು.
ಹಾಂ.